ಸ್ನೇಹಿತರೆ, ಇದು ಒಂದು ಸಾಮಾನ್ಯವಾದ ಕಥೆಯಲ್ಲ. ಇದೊಂದು ಪ್ರತಿ ಗಂಡಸಿನ ಮನದಾಳದ ಹೃದಯದಲ್ಲಿ ತುಂಬಿರುವ ಕಣ್ಣೀರಿನ ಕತೆ. ಈ ಕಥೆಯನ್ನು ಸಂಪೂರ್ಣವಾಗಿ ನೋಡಿದರೆ ಖಂಡಿತ ನಿಮ್ಮ ಹೃದಯ ಕಲ್ಲಾಗಿದ್ದರೂ ಸಹ ಕಣ್ಣೀರು ಬರುವುದು ನಿಶ್ಚಿತ ನಿಶ್ಚಿತ. Welcome back my YouTube channel. ಸ್ನೇಹಿತರೆ, ಬನ್ನಿ ಕಥೆಯನ್ನು ಪ್ರಾರಂಭಿಸ್ತೇನೆ. ಒಬ್ಬ ವಯಸ್ಸಾದ ವ್ಯಕ್ತಿ ತನ್ನ ಜೀವನದ ಕಥೆಯನ್ನು ಎಳೆ ಎಳೆಯಾಗಿ ಬಿಡಿಸುತ್ತಾ ಹೋಗ್ತಾನೆ. ಆ ಕಥೆಯನ್ನು ನೋಡೋಣ. ಸ್ನೇಹಿತರೆ, ಆ ವಯಸ್ಸಾದ ವ್ಯಕ್ತಿಯ ಹೆಸರು ಥಾಮಸ್. ಥಾಮಸ್ ತುಂಬ ವಯಸ್ಸಾಗಿದ್ದರೂ ಸಹ ಮೊದಲು ತನ್ನ ಹೆಂಡತಿ ಮಗನಿಗೋಸ್ಕರ ತುಂಬ ಕಷ್ಟಪಟ್ಟು ತಂದು ಸೂರನ್ನು, ಸ್ವಂತದ ಸೂರನ್ನು ಮಾಡ್ಕೊಂಡಿರ್ತಾನೆ. ತನ್ನ ಹೆಂಡತಿ ಮಗನನ್ನು ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇರ್ತಾನೆ. ಕಾಯಕದಲ್ಲಿ ಬಡಗಿ ಆಗಿದ್ದರೂ ಸಹ ತನ್ನದೇ ಆದ ಸ್ವಂತ ಸೂರನ್ನು ಕಟ್ಟಿಸಿಕೊಳ್ಳಲು ರಕ್ತವನ್ನೇ ಬಸಿದು ಕಟ್ಟಿಕೊಂಡಿರುತ್ತಾನೆ. ಅಂದರೆ ಆತ ಮಧ್ಯಮ ವರ್ಗ ಕುಟುಂಬದವನಾಗಿರ್ತಾನೆ. ಅವನು ತನ್ನ ಕಷ್ಟವನ್ನು ಯಾವತ್ತೂ ಸಹ ಹೆಂಡತಿ ಮಗನಿಗೆ ತೋರಿಸಿರಲಿಲ್ಲ. ಅವನು ತನ್ನ ಮಗನ ಆಸೆಗಳನ್ನು ಫುಲ್ಫಿಲ್ ಮಾಡ್ತಾನೆ. ಅವನ ಮಗನ ಕಣ್ಣಿನ ಆಸೆಗಳನ್ನೆಲ್ಲ ಅರ್ಥ ಮಾಡಿಕೊಂಡು ಅವನ ಆಸೆಗಳಿಗೆ ರೆಕ್ಕೆಗಳನ್ನು ಕೊಡ್ತಾನೆ. ಅವುಗಳು ಹಾರುವ ರೀತಿ ನೋಡ್ಕೊಳ್ತಾನೆ. ಅಷ್ಟೇ ಅಲ್ಲದೆ ಮಗನ ಎಲ್ಲ ಸಕ್ಸಸ್ಗಳಿಗೆ ಬೆನ್ನೆಲುಬಾಗಿ ನಿಂತು ಕಾಯ್ತಾನೆ. ಅಂತಹ ಮಗ ಬೆಳೆದು ದೊಡ್ಡವನಾಗಿ ಒಬ್ಬ ಗ್ರಾಜ್ಯುಯೇಟ್ ಆಗ್ತಾನೆ. ನಂತರ ಕೆಲಸ ಅರಸಿ ಬೇರೆ ಕಡೆಗೆ ಹೋಗುತ್ತಾನೆ. ಅಲ್ಲೇ ಸೆಟಲ್ ಕೂಡ ಆಗುತ್ತಾನೆ. ಆದರೆ ತಂದೆಯ ಬಗ್ಗೆ ಸ್ವಲ್ಪವೂ ಸಹ ಯೋಚಿಸದೆ ಇರುತ್ತಾನೆ. ತಂದೆಗೆ ಮೊದಮೊದಲು ಕರೆಗಳನ್ನು ಮಾಡ್ತಾ ಇರ್ತಾನೆ. ನಂತರ ಅದು ಕೂಡ ನಿಂತು ಹೋಗುತ್ತದೆ. ಇಷ್ಟೆಲ್ಲ ಆದರೂ ಸಹ ಥಾಮಸ್ ತನ್ನ ಬಾಗಿಲಲ್ಲೇ ನಿಂತು ಯಾರಾದರ ಕಾಲಿನ ಸದ್ದು ಕೇಳಿದರೆ ತನ್ನ ಮಗನೇ ಬಂದನೇನೋ ಎಂದುಕೊಂಡು ನೋಡ್ತಾ ಇರ್ತಾನೆ. ಇತ್ತ ಮಗನ ಜೊತೆ ಅವನ ಹೆಂಡತಿ ಕೂಡ ಮನೆ ಖಾಲಿ ಮಾಡ್ತಾಳೆ. ಅವಳು ತನ್ನ ಓನ್ ಟೌನ್ ಅಂದರೆ ತನ್ನ ತವರು ಮನೆಗೆ ಹೋಗ್ತಾಳೆ. ಆದರೆ ಇವಳು ಸಹ ವಾಪಸ್ಸು ಬೇಗ ಬರ್ತಾಳೆ ಅಂದ್ಕೊಂಡಿರ್ತಾನೆ ಥಾಮಸ್. ಆದರೆ ಹಾಗಾಗೋಲ್ಲ. ಅವಳು ತನ್ನ ಓನ್ ಟೌನಲ್ಲೇ ಇದ್ಕೊಂಡು ಅಲ್ಲೇ ಕೆಲಸ ಮಾಡಲು ಪ್ರಾರಂಭಿಸ್ತಾಳೆ. ಹಾಗೆ ಅವಳು ಅಲ್ಲೇ ಯಾರೋ ಒಬ್ಬ ಗಂಡಸಿನ ಜೊತೆ ಮತ್ತೆ ವಿವಾಹವಾಗಿ ಅಲ್ಲೇ ಸೆಟಲ್ ಆಗ್ತಾಳೆ. ಮೊದಮೊದಲು ಕಾಲ್ ಮಾಡಿ ವಿಚಾರಿಸಿದಂಥ ಥಾಮಸ್ ಕೊನೆಗೆ ಕರೆದುಕೊಂಡು ಬರಲು ಹೋದಾಗ ಆ ಘಟನೆಯನ್ನು ಅಂದರೆ ಆ ದೃಶ್ಯವನ್ನು ನೋಡಿ ಸುದ್ದೇ ಹೋಗ್ತಾನೆ. ಅಷ್ಟೇ ಅಲ್ಲದೆ ನನ್ನ ನೋವನ್ನು ತಾನೇ ಉಂಡುಕೊಂಡು ಏನು ಮಾತನಾಡದೆ ಸೀದಾ ಮನೆಗೆ ವಾಪಸ್ ಬರ್ತಾನೆ. ಇಷ್ಟೆಲ್ಲ ಮಾಡಿದರೂ ಸಹ ಅವನು ಯಾವತ್ತೂ ಸಹ ಅವರನ್ನು ಒಂದು ಮಾತನ್ನು ಸಹ ಬೈಯಲಿಲ್ಲ. ಹೆಂಡತಿಯನ್ನಾಗಲಿ ಮಗನನ್ನಾಗಲಿ ಕೆಟ್ಟ ಭಾಷೆ ಬಳಸಿ ಮಾತನಾಡಲಿಲ್ಲ. ಅವರನ್ನು ಇಂದಿಗೂ ಸಹ ಪ್ರೀತಿಸ್ತಾನೇ ಇರ್ತಾನೆ. ಅಷ್ಟೇ ಅಲ್ಲ, ತನ್ನ ಹೆಂಡತಿ ಮಕ್ಕಳು ಎಂದಾದರೂ ಬರಬಹುದೆಂದು ತನ್ನ ಮನೆಯ ಬಾಗಿಲಿನಲ್ಲಿ ಸದಾ ಕಾಯುತ್ತಾ ನಿಂತಿರ್ತಾನೆ, ಸದಾ ಕಾಯುತ್ತಾ ನಿಂತಿರ್ತಾನೆ. ಹಾಗೆ ಅವನು ತನ್ನ ಮನೆಯಲ್ಲಿ ನೆಲದ ಮೇಲೆ ಯಾರಾದರೂ ಬಂದ ನಡೆದಾಡಿದ ಸದ್ದು ಕೇಳಿದರೆ ತನ್ನ ಹೆಂಡತಿ ಮಗನೇ ಬಂದರೆಂದುಕೊಂಡು ಓಡಿ ಬಂದು ಬಾಗಿಲತ್ರ ನಿಲ್ತಾನೆ. ಬಾಗಿಲತ್ತಿರ ನಿಂತು ಅವರಿಗಾಗಿ ಕಾಯ್ತಾ ಇದ್ದಾನೆ. ಇಷ್ಟು ವಯಸ್ಸಾದರೂ ಸಹ ಅವನು ಇಂದಿಗೂ ಸಹ ಕಾಯುತ್ತಾ ನಿಂತಿದ್ದಾನೆ. ಮತ್ತೆ ತನ್ನ ಹೆಂಡತಿ ಮಗ ಬರ್ತಾರೆ ಅನ್ನೋ ನಂಬಿಕೆಯಲ್ಲೇ ತನ್ನ ಬಾಗಿಲತ್ರನೇ ಕಾಯುತ್ತಾ ನಿಂತಿದ್ದಾನೆ. ಥಾಮಸ್ ಥಾಮಸ್ ಬಾಗಿಲ ಬಳಿಯೇ ಕಾಯುತ್ತಾ ನಿಂತಿದ್ದಾನೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ. ಹಾಗೆ ನನ್ನ ಮುಂದಿನ ಕಥೆಯೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ಧನ್ಯವಾದಗಳು.